ಹಾಯ್ ಹಲೋ ಫ್ರೆಂಡ್ಸ್, ಇದು ನಮ್ಮ ಚಿತ್ರದುರ್ಗದ ದಸರಾ ಹಬ್ಬಕ್ಕೆಂದು ನಮ್ಮ ಮುರುಘಾ ಮಠದಲ್ಲಿ ಅಲಂಕರಿಸಿರುವಂಥ ಅಲಂಕಾರ ನೋಡಿ ಹೇಗಿದೆ, ಲೈಟಿಂಗ್ಸ್ ಅರೇಂಜ್ಮೆಂಟ್. ಇದು ವರ್ಷಕ್ಕೊಮ್ಮೆ ನಡೆಯುತ್ತದೆ. ಇಲ್ಲಿ ನಮಗೆ ದೊಡ್ಡ ದಸರಾ ಹಬ್ಬನೇ ಅಂತ ಹೇಳ್ಬೋದು. ಇಲ್ಲಿ ಹೆಜ್ಜೆ ಮಿಷಿನ್ ಕೂಡ ಬಂದಿದೆ.
ಹಾಗೆ ನೋಡಿ ಫ್ರೆಂಡ್ಸ್, ಜೀವನದಲ್ಲಿ ಎಂಜಾಯ್
ಹಾಗೆ ಬನ್ನಿ, ಒಳಗಡೆ ಏನೇನಿದೆ ಮಾಡಿಕೊಂಡು ಹಣ ಖರ್ಚು ಮಾಡಲಿಕ್ಕೆ ಅಂತ ಇಲ್ಲಿ ಬರೋ ಈ ಜನಗಳ ನಡುವೆ ಜೀವನಕ್ಕೋಸ್ಕರ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಲಿಕ್ಕೆ ಈ ಹುಡುಗಿ ಮಾಡ್ತಾರ ಕೆಲಸ ನೋಡಿ. ಒಂದು ಹಗ್ಗದ ಮೇಲೆ ಸೈಕಲ್ ರಿಂಗ್ನಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಕಷ್ಟಪಡ್ತಾರೆ ನೋಡಿದ್ರೆ ತುಂಬ ನೋವು. ಜೀವನನೇ ಹಾಗೆ ಗುರು, ಒಬ್ಬೊಬ್ಬರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಒಂದೊಂದು ರೀತಿ ಕಷ್ಟಪಡಬೇಕಾಗುತ್ತೆ, ಒಂದೊಂದು ರೀತಿ ಸರ್ಕಸ್ ಮಾಡಬೇಕಾಗುತ್ತೆ. ಆದರೆ ಈ ಬಾಲಕಿಯ ಸರ್ಕಸ್ ನೋಡಿದರೆ ತುಂಬ ನೋವಾಗುತ್ತೆ ನೋಡಿ.
ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಮುರುಘಾ ಮಠದಲ್ಲಿ ಹೆಜ್ಜೆ ಮಿಷಿನಲ್ಲಿ ಯಾವ ಯಾವ ಆಟ ಬಂದಿದೆ, ಯಾವ ಯಾವ ತಿಂಡಿ ತಿನಿಸುಗಳು ಬಂದಿದೆ, ಯಾವ ಯಾವ ಸೆಟ್ ಹಾಕಿದ್ದಾರೆ, ಹೇಗಿದೆ ಅಂತ ಎಲ್ಲ ಒಳಗಡೆ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನಿಮಗೂ ಕೂಡ. ನೋಡಿ, ಇದು ನಮ್ಮ ದಸರಾ ಹಬ್ಬಕ್ಕೆ ಜನ ಸೇರಿರತಕ್ಕಂಥದ್ದು ಮುರುಘಾ ಮಠದಲ್ಲಿ. ನೋಡಿ, ಇದು ನಮ್ಮ ಮುರುಘಾ ಮಠ.
ಮರಣಬಾವಿಯ ರೋಮಾಂಚನಕಾರಿ ದೃಶ್ಯ, ಕಣ್ಣು ಮಿಟುಕದಂತೆ ಮಾಡುವ ಮಹಾ ಸ್ವಾರಸ್ಯ ಘಟನೆ, ಉಸಿರೇ ನಿಲ್ಲಿಸುವ ಹಾಗೆ ಚಕ್ಕ ಭ್ರಮೆಯ ಸದ್ದು. ಜೀವ ಬನ್ನಿರೋ ಬನ್ನಿರೋ ಬೇಗ ಬನ್ನಿರೋ. ಚಿತ್ರದುರ್ಗದಲ್ಲಿ ಮೊದಲ ಬಾರಿಗೆ ಶುಭಾರಂಭಗೊಂಡು ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ. ಮಾರುತಿ ಕಾರ್ ಮೋಟಾರ್ ಬೈಕ್ ಸರ್ಕಸ್ ನಿಮ್ಮ ಕಣ್ಣುಗಳ ಮುಂದೆ ನಡೆಯಲಿರುವ ಮರಣ ಬಾವಿಯ ಗರ್ಜನೆಯನ್ನ ಆಸ್ವಾದಿಸಿ ಕರ್ಕೊಂಡು ಬನ್ನಿ. ಬರುವಾಗ ಇನ್ನಷ್ಟು ಜನ ಜೊತೆಯಾಗಿ ಬನ್ನಿ. ಸರ್ವರಿಗೂ ಟಿಕೆಟ್ ಪಡೆಯಿರಿ, ಮರಣಬಾವಿ ಆಟವನ್ನು ನೋಡಿರಿ, ಮನಸ್ಸಿನಲ್ಲಿ ಉಲ್ಲಾಸ ಮೂಡುವುದಂತೂ ಗ್ಯಾರಂಟಿ. ಹಚ್ಚುವ ನಡುಕದ ಪ್ರದರ್ಶನ, ಜನಕ್ಕೆ ಅಸ್ತ್ರವಿಲ್ಲ, ಮರಣ ಬಾವಿ ಮಾತ್ರ ಸತ್ಯ. ಬನ್ನಿ, ಮೂರು ಮಾರುತಿ ಕಾರುಗಳು ಗಾಳಿಗಿಂತ ವೇಗವಾಗಿ, ನಾಲ್ಕು ಮೋಟಾರ್ ಬೈಕ್ಗಳು ಬಿಜ್ಲಿಯ ತರಹ ಚಮಕ್, ಎರಡು ಮಹಿಳಾ ಸಾಹಸಿಗಳು ಜೀವವನ್ನ ಪಣವಾಗಿ ಸಾಹಸ ಪಡಿ. ಅವಕಾಶವನ್ನ ಹಿಂದೆ ಆನಂದಿಸಿ. ಕೆಲವೇ ಸಾಹಸಗಳ ಪ್ರದರ್ಶನ.
ಚಿತ್ರದುರ್ಗದಲ್ಲಿ ಮೊದಲ ಬಾರಿಗೆ Maruti car motor bike circus 3 ವಾರ್ಷಿಕ ಮೊದಲ ಬಾರಿಗೆ ಶುಭಾರಂಭಗೊಂಡು ಇನ್ನೇನು ಕೆಲವೇ ಕೆಲವು ತಿಂಗಳು ಮಾತ್ರ. Maruti car motor bike.
ಇಲ್ಲ ಕಿಶೋರ್, ಹೊಡೆ, ಹೊಡೆ, ಗಾಡಿ ಹೊಡೆ, ಗಾಡಿ ಹೊಡೆ. ಟಿಕೆಟ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ನಮ್ಮ ಚಿತ್ರದುರ್ಗದ ದಸರಾ ಹಬ್ಬ. ಧನ್ಯವಾದಗಳು, thank you.